ನಮಸ್ಕಾರ ಎಲ್ಲರಿಗೂ, ನೀವು ನೋಡ್ತಾ ಇದ್ದೀರಾ Primanu T V Kannada YouTube channel. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಭೂಗೋಳಶಾಸ್ತ್ರ ಅಂದರೆ Geography ಗೆ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಶ್ನೆಗಳನ್ನು ತಗೊಂಡು ಬಂದಿದ್ದೀನಿ. ಈ ಎಲ್ಲ ಪ್ರಶ್ನೆಗಳು ಕೂಡ ನಿಮಗೆ ಯಾವುದೇ ರೀತಿಯಾದಂತಹ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೂ ಕೂಡ ಹೆಲ್ಪ್ ಆಗುತ್ತೆ. ಪಿ ಡಿ ಒ ಆಗಿರ್ಬೋದು, village accountant ಆಗಿರ್ಬೋದು, S D A, F D A ಮುಂಬರ್ತಕ್ಕಂತಹ ಎಲ್ಲ ಪರೀಕ್ಷೆಗಳಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಹಾಗೆಯೇ ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ಬೇಗ ಬೇಗ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ, ಕರ್ನಾಟಕ ರಾಜ್ಯದ ಒಟ್ಟು ವಿಸ್ತೀರ್ಣ ಎಷ್ಟು ಅಂತ ಕೇಳಿದ್ದಾರೆ. ಆಪ್ಷನ್ ಎ ಎಂಬತ್ತಾರು ಸಾವಿರದ ಇನ್ನೂರ ಎಪ್ಪತ್ತೆಂಟು ಚದರ ಕಿಲೋಮೀಟರ್, ಆಪ್ಷನ್ ಬಿ ಐವತ್ತೆಂಟು ಸಾವಿರದ ಆರುನೂರ ಎಂಬತ್ತೈದು ಚದರ ಕಿಲೋಮೀಟರ್, ಆಪ್ಷನ್ ಸಿ ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್, ಆಪ್ಷನ್ ಡಿ ನಲವತ್ತೆರಡು ಸಾವಿರದ ಆರುನೂರ ಎಂಬತ್ತೆರಡು ಚದರ ಕಿಲೋಮೀಟರ್. ಇಲ್ಲಿ ಕರ್ನಾಟಕ ರಾಜ್ಯದ ಒಟ್ಟಾರೆ ವಿಸ್ತೀರ್ಣ ಎಷ್ಟಪ್ಪ ಅಂತ ಹೇಳಿದ್ರೆ ಆಪ್ಷನ್ ಸಿ ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್ ಇದಕ್ಕೆ ಸರಿಯಾದಂತಹ ಉತ್ತರ ಸ್ನೇಹಿತರೆ. ಎರಡನೇ ಪ್ರಶ್ನೆ ನೋಡಿ, ಭಾರತದ ಒಟ್ಟು ವಿಸ್ತೀರ್ಣದಲ್ಲಿ ಕರ್ನಾಟಕದ ಶೇಕಡ ಪ್ರಮಾಣ ಎಷ್ಟು ಅಂತ ಕೇಳಿದ್ದಾರೆ. ಆಪ್ಷನ್ ಎ ಆರು ಪಾಯಿಂಟ್ ಮೂರು ಐದು, ಆಪ್ಷನ್ ಬಿ ಎಂಟು ಪಾಯಿಂಟ್ ಮೂರು ಆರು, ಆಪ್ಷನ್ ಸಿ ಐದು ಪಾಯಿಂಟ್ ಎಂಟು ಐದು, ಆಪ್ಷನ್ ಡಿ ನಾಲ್ಕು ಪಾಯಿಂಟ್ ಐದು ಅಂತ ಇದೆ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ ಐದು ಪಾಯಿಂಟ್ ಎಂಟು ಐದು ಕರೆಕ್ಟ್ ಆಗಿರ್ತಕ್ಕಂತಹ ಆನ್ಸರ್. ಮೂರನೇ ಪ್ರಶ್ನೆ ನೋಡಿ, ಕರ್ನಾಟಕ ರಾಜ್ಯದ ಆಕಾರ ಹೇಗಿದೆ ಅಂತ ಕೇಳಿದ್ದಾರೆ. ಅಂದರೆ ಕರ್ನಾಟಕ ರಾಜ್ಯದ ರಾಜ್ಯ ನೋಡೋದಕ್ಕೆ ಯಾವ ರೀತಿ ಇದೆ ಅಂತ ಹೇಳಿ. ಆಪ್ಷನ್ ಎ ಮಾವಿನ ಹಣ್ಣು, ಆಪ್ಷನ್ ಬಿ ಗೋಡಂಬಿ, ಆಪ್ಷನ್ ಸಿ ಅಂಡಾಕಾರ, ಆಪ್ಷನ್ ಸಿ ಯಾವುದು ಅಲ್ಲ ಅಂತ ಇದೆ. ಯೂಶಲಿ ಕರ್ನಾಟಕ ರಾಜ್ಯ ಯಾವ ರೀತಿ ಕಾಣುತ್ತೆ ಈ ನಾಲ್ಕು ಆಪ್ಷನ್ಗಳಲ್ಲಿ ಅಂತ ಹೇಳಿದ್ರೆ ಆಪ್ಷನ್ ಬಿ ಗೋಡಂಬಿ ಆಕಾರದಲ್ಲಿ ಕಾಣುತ್ತೆ ಇದು. ಆಪ್ಷನ್ ಬಿ ಏನಿದೆ ಸರಿಯಾದಂತಹ ಉತ್ತರ. ನಾಲ್ಕನೇ ಪ್ರಶ್ನೆ ನೋಡಿ, ರಾಜ್ಯದ ಪೂರ್ವ ಮತ್ತು ಪಶ್ಚಿಮಗಳ ನಡುವಿನ ಅಂತರ ಎಷ್ಟು ಅಂತ ಕೇಳಿದ್ದಾರೆ. ಅಂದರೆ ನಮ್ಮ ಕರ್ನಾಟಕ ರಾಜ್ಯದ ಪೂರ್ವ ಹಾಗೆ ಪಶ್ಚಿಮಗಳ ನಡುವೆ ಇರ್ತಕ್ಕಂತಹ ಅಂತರ ಅಥವಾ ಡಿಸ್ಟೆನ್ಸ್ ಎಷ್ಟು ಅಂತ ಹೇಳಿ. ಆಪ್ಷನ್ ಎ ಮುನ್ನೂರು ಕಿಲೋಮೀಟರ್, ಆಪ್ಷನ್ ಬಿ ನಾನ್ನೂರು ಕಿಲೋ ಕಿಲೋಮೀಟರ್, ಆಪ್ಷನ್ ಸಿ ಆರುನೂರು ಕಿಲೋಮೀಟರ್, ಆಪ್ಷನ್ ಡಿ ಏಳ್ನೂರ ಐವತ್ತು ಕಿಲೋಮೀಟರ್. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ ನಾಲ್ನೂರು ಕಿಲೋಮೀಟರ್ ಸರಿಯಾದ ಉತ್ತರ. ಐದನೇ ಪ್ರಶ್ನೆ, ರಾಜ್ಯದ ವಾಯುವ್ಯ ಭಾಗದಲ್ಲಿ ಇರ್ತಕ್ಕಂತಹ ರಾಜ್ಯ ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಡಿ ಗೋವಾ. ನಮ್ಮ ಕರ್ನಾಟಕ ರಾಜ್ಯದ ವಾಯುವ್ಯ ಭಾಗದಲ್ಲಿರ್ತಕ್ಕಂತಹ ರಾಜ್ಯ ಯಾವುದಪ್ಪ ಅಂತ ಹೇಳಿದ್ರೆ ಗೋವಾ. ಆರನೇ ಪ್ರಶ್ನೆ ನೋಡಿ, ಕರ್ನಾಟಕದ ಯಾವ ಭಾಗವು ಭೂಭಾಗದಿಂದ ಕೂಡಿಲ್ಲ?
ಆಪ್ಷನ್ ಎ ಪೂರ್ವ, ಆಪ್ಷನ್ ಬಿ ಉತ್ತರ, ಆಪ್ಷನ್ ಸಿ ಪಶ್ಚಿಮ, ಆಪ್ಷನ್ ಡಿ ದಕ್ಷಿಣ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಪಶ್ಚಿಮ ಏನಿದೆ ಇದು ನಮ್ಮ ಕರ್ನಾಟಕದ ಭೂಭಾಗದಿಂದ ಕೂಡಿಲ್ಲ ಅಂತ ಇದೆ. ಇನ್ನು ಏಳನೇ ಪ್ರಶ್ನೆ, ಕರ್ನಾಟಕ ಕರಾವಳಿ ತೀರದ ಉದ್ದ ಎಷ್ಟು ಅಥವಾ ಕರ್ನಾಟಕ ಕರಾವಳಿಯ ಉದ್ದ ಎಷ್ಟು ಅಂತ ಹೇಳಿ. ಆಪ್ಷನ್ ಎ ನಾಲ್ನೂರು ಕಿಲೋಮೀಟರ್, ಆಪ್ಷನ್ ಬಿ ಐನೂರು ಕಿಲೋಮೀಟರ್, ಆಪ್ಷನ್ ಸಿ ಮುನ್ನೂರ ಇಪ್ಪತ್ತು ಕಿಲೋಮೀಟರ್, ಆಪ್ಷನ್ ಡಿ ಆರುನೂರು ಕಿಲೋಮೀಟರ್. ನಮ್ಮ ಕರ್ನಾಟಕ ರಾಜ್ಯದ ಕರಾವಳಿಯ ಉದ್ದ ಎಷ್ಟಪ್ಪ ಅಂತ ಹೇಳಿದ್ರೆ ಆಪ್ಷನ್ ಸಿ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವೆಶನ್, ಕರ್ನಾಟಕ ರಾಜ್ಯ ಎಷ್ಟು ರಾಜ್ಯಗಳ ಜೊತೆಗೆ ತನ್ನ ಒಂದು ಗಡಿಯನ್ನ ಹಂಚ್ಕೊಂಡಿದೆ ಅಥವಾ ತನ್ನ ಒಂದು ಗಡಿಯನ್ನ ಹೊಂದಿದೆ ಅಂತ ಹೇಳಿ ಪ್ರಶ್ನೆ. ಆಪ್ಷನ್ ಎ ಐದು, ಆಪ್ಷನ್ ಬಿ ಎಂಟು, ಆಪ್ಷನ್ ಸಿ ಆರು, ಆಪ್ಷನ್ ಡಿ ನಾಲ್ಕು. ಇಲ್ಲಿ ಸರಿಯಾದ ಉತ್ತರ ಬಂದು ಕರ್ನಾಟಕ ರಾಜ್ಯ ಐದು ರಾಜ್ಯಗಳ ಜೊತೆಗೆ ತನ್ನ ಒಂದು ಗಡಿಯನ್ನ ಹೊಂದಿದೆ ಅಂತ ಹೇಳಿ ಆಪ್ಷನ್ ಎ ಸರಿಯಾದಂತಹ ಉತ್ತರ. ಒಂಬತ್ತನೇ ಪ್ರಶ್ನೆ, ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಯಾವುದು ಅಂತ ಇದೆ. Option A Kudremukh, option B Mullayanagiri, option C Maruti, option D Ballalarayana Durga ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ ಮುಳ್ಳಯ್ಯನಗಿರಿ, ಇದು ಸರಿಯಾದಂತಹ ಉತ್ತರ. ಈ ಒಂದು ಮುಳ್ಳಯ್ಯನಗಿರಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬರ್ತಕ್ಕಂಥದ್ದು. ಚಿಕ್ಕಮಗಳೂರು ಜಿಲ್ಲೆಯ ಪಶ್ಚಿಮ ಘಟ್ಟಗಳ ಬಾಬಾ ಬುಡನ್ಗಿರಿ ಬೆಟ್ಟದ ಸಾಲಿನಲ್ಲಿ ಇರ್ತಕ್ಕಂತಹ ಒಂದು ಅತ್ಯಂತ ಎತ್ತರವಾದ ಶಿಖರ, ಕರ್ನಾಟಕದ ಅತ್ಯಂತ ಎತ್ತರವಾಗಿರ್ತಕ್ಕಂತಹ ಶಿಖರ. ಇನ್ನು ಹತ್ತನೇ ಪ್ರಶ್ನೆ ನೋಡಿ, ಅತ್ಯಂತ ಚಿಕ್ಕ ಜಿಲ್ಲೆ ಯಾವುದು ಅಂದರೆ ವಿಸ್ತೀರ್ಣದಲ್ಲಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತಹ ಅತ್ಯಂತ ಚಿಕ್ಕ ಜಿಲ್ಲೆ ಯಾವುದು ಅಂತ ಇದೆ. Option A Hassan, option B Kodagu, option C Chikkamagaluru, option D Gulbarga. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕೊಡಗು ಸರಿಯಾದಂತಹ ಉತ್ತರ. ಹನ್ನೊಂದನೇ ಪ್ರಶ್ನೆ ನೋಡಿ, ಕರ್ನಾಟಕದ ಕರಾವಳಿಗೆ ಇರುವಂತಹ ಮತ್ತೊಂದು ಹೆಸರೇನು ಅಂತ ಇದೆ. ಆಪ್ಷನ್ ಎ ಕರ್ನಾಟಕದ ತೀರ, ಆಪ್ಷನ್ ಬಿ ಕೊಂಕಣ ತೀರ, ಆಪ್ಷನ್ ಸಿ ಮಲಬಾರ್ ತೀರ, ಆಪ್ಷನ್ ಡಿ ಕೆನರಾ ತೀರ. ನಾವು ಕರ್ನಾಟಕದ ಕರಾವಳಿಯನ್ನ ಕೆನರಾ ತೀರ ಅಂತಲೂ ಕೂಡ ಕರಿತೀವಿ. ಸೊ ಹಾಗಾಗಿ ಸರಿಯಾದ ಉತ್ತರ ಬಂದು ಆಪ್ಷನ್ ಡಿ ಕೆನರಾ ತೀರ. ಹನ್ನೆರಡನೇ ಪ್ರಶ್ನೆ, ಬಾಬಾ ಬುಡನ್ಗಿರಿಯ ಮತ್ತೊಂದು ಹೆಸರೇನು? ಆಪ್ಷನ್ ಎ ಬಿಳಿಗಿರಿ ರಂಗನ ಬೆಟ್ಟ, ಆಪ್ಷನ್ ಬಿ ಚಂದ್ರದ್ರೋಣ ಪರ್ವತ, option C Mullayanagiri, option D Shivagange ಬೆಟ್ಟ. ಬಾಬಾ ಬುಡನ್ಗಿರಿಯನ್ನು ನಾವು ಚಂದ್ರದ್ರೋಣ ಪರ್ವತ ಅಂತಲೂ ಸಹ ಕರಿತೀವಿ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ ಚಂದ್ರದ್ರೋಣ ಪರ್ವತ. ಹದಿಮೂರನೇ ಪ್ರಶ್ನೆ, ಕರಾವಳಿಯ ಪಶ್ಚಿಮ ತೀರದಲ್ಲಿರುವ ಪ್ರದೇಶವನ್ನ ಏನೆಂದು ಕರೆಯುತ್ತಾರೆ? Option A Malenadu, option B ಮೈದಾನ, ಆಪ್ಷನ್ ಸಿ ಕರಾವಳಿಯ ಬಯಲು, ಆಪ್ಷನ್ ಡಿ ಪಶ್ಚಿಮ ಘಟ್ಟಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮಲೆನಾಡು. ಕರಾವಳಿಯ ಪಶ್ಚಿಮ ತೀರದಲ್ಲಿ ಇರ್ತಕ್ಕಂತಹ ಪ್ರದೇಶವನ್ನ ನಾವು ಮಲೆನಾಡು ಅಂತ ಹೇಳಿ ಕರಿತೀವಿ.
ಹದಿನಾಲ್ಕನೇ ಪ್ರಶ್ನೆ, ಈ ಕೆಳಗೆ ಕೊಟ್ಟಿರ್ತಕ್ಕಂತಹ ನಾಲ್ಕು ಆಪ್ಷನ್ಗಳಲ್ಲಿ ಯಾವ ಒಂದು ಪ್ರದೇಶವನ್ನು ನಾವು ಮಲೇರಿಯಾದ ಕೊಂಪೆ ಅಥವಾ ಮಲೇರಿಯಾ ಅಂತ ಮಲೇರಿಯಾ ಕೊಂಪೆ ಅಂತ ಹೇಳಿ ಕರಿತೀವಿ ಅಂತ ಅಂದ್ಬಿಟ್ಟು. ಆಪ್ಷನ್ ಎ ಮೈದಾನ ಪ್ರದೇಶ, ಆಪ್ಷನ್ ಬಿ ಮಲೆನಾಡು ಪ್ರದೇಶ, ಆಪ್ಷನ್ ಸಿ ಕರಾವಳಿ ಬಯಲು, ಆಪ್ಷನ್ ಡಿ ಪಶ್ಚಿಮ ಘಟ್ಟಗಳು. ಇದಕ್ಕೆ ಸರಿಯಾದ ಉತ್ತರ ಮಲೆನಾಡು ಪ್ರದೇಶವನ್ನ ನಾವು ಮಲೇರಿಯಾ ಕೊಂಪೆ ಅಂತ ಹೇಳಿ ಕರಿತೀವಿ. ಹಾಗಾಗಿ ಆಪ್ಷನ್ ಬಿ ಸರಿಯಾದಂತಹ ಉತ್ತರ. ಹದಿನೈದನೇ ಪ್ರಶ್ನೆ ನೋಡಿ, ಬಿಳಿಗಿರಿ ರಂಗನ ಬೆಟ್ಟ ಈ ಕೆಳಗೆ ಕೊಟ್ಟಿರ್ತಕ್ಕಂತಹ ನಾಲ್ಕು ಆಪ್ಷನ್ಗಳಲ್ಲಿ ಯಾವ ಜಿಲ್ಲೆಗೆ ಸೇರಿದೆ ಅಂತ ಹೇಳಿ. Option A Mysuru, option B Chamarajanagar, option C Mandya, ಹಾಗೆ ಆಪ್ಷನ್ ಡಿ ಹಾಸನ. ಇಲ್ಲಿ ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ ಚಾಮರಾಜನಗರ. ಚಾಮರಾಜನಗರ ಜಿಲ್ಲೆಯಲ್ಲಿ ಬಿಳಿಗಿರಿ ರಂಗನ ಬೆಟ್ಟ ಕಂಡು ಬರುವಂಥದ್ದು. ಹದಿನಾರನೇ ಪ್ರಶ್ನೆ, ದಕ್ಷಿಣ ಗಂಗಾ ನದಿ ಅಂತ ಹೇಳಿ ಯಾವ ನದಿಯನ್ನ ಕರೀತಾರೆ ಅಥವಾ ಯಾವ ನದಿ ಕರೆಯಲ್ಪಡುತ್ತೆ ಅಂತ ಹೇಳಿ. Option A Krishna, option B Kaveri, option C Godavari, option D Narmada ಅಂತ ಇದೆ. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಬಿ ಕಾವೇರಿ. ಕಾವೇರಿ ನದಿಯನ್ನ ದಕ್ಷಿಣ ಗಂಗಾ ನದಿ ಅಂತ ಹೇಳಿ ಕರೆಯುವಂಥದ್ದು. ಹದಿನೇಳನೇ ಪ್ರಶ್ನೆ ನೋಡಿ, ಕರ್ನಾಟಕದ ಅತಿ ಉದ್ದವಾದ ನದಿ ಯಾವುದು ಅಂತ ಕೇಳಿದರೆ option A Krishna, option B Kaveri, option C Netravati, option D Kali ನದಿ. ಸೊ ಇಲ್ಲಿ ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ ಕಾವೇರಿ ನದಿ ಏನಿದೆ ಕರ್ನಾಟಕದ ಅತಿ ಉದ್ದವಾದ ಉದ್ದವಾಗಿರ್ತಕ್ಕಂತಹ ನದಿ ಕಾವೇರಿ ನದಿ. ಸೊ ಇದರ ಒಂದು ಒಟ್ಟಾರೆ ಉದ್ದ ಎಷ್ಟಪ್ಪ ಅಂತ ಹೇಳಿದ್ರೆ ಎಂಟುನೂರು ಕಿಲೋಮೀಟರ್ನಷ್ಟು ಉದ್ದ ಇರುವಂಥದ್ದು. ಈ ಒಂದು ಕಾವೇರಿ ನದಿ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ನಷ್ಟು ನಮ್ಮ ಕರ್ನಾಟಕದಲ್ಲಿ ಹರಿವನ್ನ ಹೊಂದಿರುವಂಥದ್ದು. ಹದಿನೆಂಟನೇ ಪ್ರಶ್ನೆ ನೋಡಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪಶ್ಚಿಮಾಭಿಮುಖವಾಗಿ ಹರಿಯುವ ಅತಿ ಉದ್ದವಾದ ನದಿ ಯಾವುದು ಅಂತ ಕೇಳಿದರೆ option A Sharavati, option B Netravati, option C Kali, option D Bedti. ಇಲ್ಲಿ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಬಿ ಕಾಳಿ ನದಿ. ಕಾಳಿ ನದಿ ಏನಿದೆ ನಮ್ಮ ರಾಜ್ಯದಲ್ಲಿ ಪಶ್ಚಿಮ ಪಶ್ಚಿಮಾಭಿಮುಖವಾಗಿ ಹರಿತಕ್ಕಂತಹ ಅತಿ ಉದ್ದವಾಗಿರ್ತಕ್ಕಂತಹ ನದಿ. ಇನ್ನೊಂದು ಹೇಳಬೇಕು ಸ್ನೇಹಿತರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪಶ್ಚಿಮಕ್ಕೆ ಹರಿತಕ್ಕಂತಹ ನದಿಗಳು ಯಾವ್ಯಾವುದು ಅನ್ನೋದನ್ನ ನೆನ್ಪಿಟ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಒಂದು ಕೋಡ್ ವರ್ಡ್ ಇದೆ. ಏನಪ್ಪಾ ಅಂತ ಹೇಳಿದ್ರೆ ಮಗನೇ ಅವಕಾಶ ಅಂತ ಹೇಳಿ. ಇಲ್ಲಿ ಮಗನೇ ಅವಕಾಶ ಅಂತ ಕೋಡ್ ವರ್ಡ್ ನಿಮ್ ನೆನ್ ನೆನ್ಪಿಟ್ಕೊಂಡ್ರೆ ಯಾವ್ಯಾವ ನದಿಗಳು ಅಂತ ಈಸಿಯಾಗಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಇಲ್ಲಿ ಮ ಅಂದ್ರೆ ಮಹದಾಯಿ, ಗ ಅಂದ್ರೆ ಗಂಗಾವಳಿ, ನೇ ಅಂದ್ರೆ ನೇತ್ರಾವತಿ, ಅ ಅಂದ್ರೆ ಅಘನಾಶಿನಿ, ವ ವರಾಹಿ, ಕ ಅಂದ್ರೆ ಕಾಳಿ ನದಿ, ಶ ಅಂದ್ರೆ ಶರಾವತಿ ನದಿ. ಸೊ ಈ ಒಂದು ಕೋಡ್ ವರ್ಡ್ನ ನೆನ್ಪಿಟ್ಕೊಂಡ್ರೆ ನಿಮಗೆ ಪಶ್ಚಿಮಾಭಿಮುಖವಾಗಿ ಯಾವ್ಯಾವ ನದಿಗಳು ಹರಿಯುತ್ತೆ ಅನ್ನೋದು ಈಸಿಯಾಗಿ ಗೊತ್ತಾಗ್ತಾ ಹೋಗುತ್ತೆ. ಮುಂದಿನ ಪ್ರಶ್ನೆ ನೋಡಿ, ಈ ಕೆಳಗಿನ ಯಾವ ನದಿಯ ಪಾತ್ರ ಮತ್ತು ಜಲಾನಯನ ಪ್ರದೇಶ ಸಂಪೂರ್ಣವಾಗಿ ಕರ್ನಾಟಕದಲ್ಲಿಯೇ ಹಂಚಿಕೆಯಾಗಿದೆ ಅಂತ ಇದೆ. Option A Tungabhadra, option B Kaveri, option C Kali ನದಿ, ಆಪ್ಷನ್ ಡಿ ಮಲಪ್ರಭಾ. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಡಿ ಮಲಪ್ರಭಾ ನದಿ ಏನಿದೆ ಈ ಒಂದು ನದಿಯ ಪಾತ್ರ ಹಾಗೆ ಜಲಾನಯನ ಪ್ರದೇಶ ಸಂಪೂರ್ಣವಾಗಿ ನಮ್ಮ ಕರ್ನಾಟಕದಲ್ಲಿ ಹಂಚಿಕೆಯಾಗಿರುವಂಥದ್ದು. ಇಪ್ಪತ್ತನೇ ಪ್ರಶ್ನೆ, ಈ ಕೆಳಗೆ ಕೊಟ್ಟಿರ್ತಕ್ಕಂತಹ ನಾಲ್ಕು ಆಪ್ಷನ್ಗಳಲ್ಲಿ ಯಾವುದು ಮಲಪ್ರಭಾ ನದಿಯ ಉಪನದಿ ಅಲ್ಲ ಅಂತ ಕೇಳಿದರೆ, Option A Yagachi, option B Hirehalla, option C Bennehalla, option D Taas ಅಂತ ಇದೆ. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಸಿ ಬೆಣ್ಣೆಹಳ್ಳ ಅಂತಕ್ಕಂತಹ ನದಿ ಏನಿದೆ ಅದು ಮಲಪ್ರಭಾ ನದಿಯ ಉಪನದಿ ಅಲ್ಲ. ಸೊ ಹಾಗಾಗಿ ಆಪ್ಷನ್ ಸಿ ಬೆಣ್ಣೆಹಳ್ಳ ಸರಿಯಾದಂತಹ ಉತ್ತರ. ಇಪ್ಪತ್ತೊಂದನೇ ಪ್ರಶ್ನೆ ನೋಡಿ, ಕಾವೇರಿ ನದಿಯ ಉಗಮ ಸ್ಥಾನ ಯಾವುದು? ಇದು ಎಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂತಹ ಕಾಮನ್ ಪ್ರಶ್ನೆ ಇದು, ಇದು ಎಲ್ಲರಿಗೂ ಕೂಡ ಆನ್ಸರ್ ಗೊತ್ತಿರುತ್ತೆ. So option A Nandi Betta, option B Wayanad, option C Talakaveri, option D Nandidurga. So ಸರಿಯಾದಂತಹ ಉತ್ತರ ಯಾವುದು ಇದರಲ್ಲಿ? ಆಪ್ಷನ್ ಸಿ ತಲಕಾವೇರಿ ಅನ್ನೋದು ಕಾವೇರಿ ನದಿಯ ಉಗಮ ಸ್ಥಾನ ಆಗಿರೋವಂಥದ್ದು. ಇಪ್ಪತ್ತೆರಡನೇ ಪ್ರಶ್ನೆ ನೋಡಿ, ಈ ಕೆಳಕಂಡ ಯಾವ ನದಿಯನ್ನು ಸಂಗಮವಾದ ಮೇಲೆ ಕೃಷ್ಣಾ ನದಿ ಕರ್ನಾಟಕವನ್ನು ಪ್ರವೇಶಿಸುತ್ತದೆ ಅಂತ ಇದೆ. Option A Panchganga, option B Tungabhadra, option C Doodhganga, option D Bhima ನದಿ. ಸೊ ಇಲ್ಲಿ ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ ದೂದ್ಗಂಗಾ. ದೂದ್ಗಂಗಾ ನದಿಯನ್ನ ಸಂಗಮವಾದ ಮೇಲೆ ಕೃಷ್ಣಾ ನದಿ ಕರ್ನಾಟಕವನ್ನ ಪ್ರವೇಶ ಮಾಡುವಂಥದ್ದು. ಸೊ ಹಾಗಾಗಿ ಉತ್ತರ ಏನು ಇಲ್ಲಿ? ಆಪ್ಷನ್ ಸಿ ದೂದ್ಗಂಗಾ ಸರಿಯಾದ ಉತ್ತರ. ಇಪ್ಪತ್ಮೂರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಕರ್ನಾಟಕದಲ್ಲಿ ಉಗಮ ಹೊಂದುವ ಕೃಷ್ಣಾ ನದಿಯ ಉಪನದಿ ಯಾವುದು ಅಂತ ಇದೆ. Option A Malaprabha, option B Bennehalla, option C Ghataprabha, ಹಾಗೆ ಆಪ್ಷನ್ ಡಿ ಭೀಮಾ ನದಿ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದು ಮಲಪ್ರಭಾ ನದಿ. ಮಲಪ್ರಭಾ ನದಿ ಕರ್ನಾಟಕದಲ್ಲಿ ಎಲ್ಲಿ ಉಗಮ ಆಗುತ್ತೆ ಅಂತ ಹೇಳಿದ್ರೆ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕನಕುಂಬಿ ಗ್ರಾಮದಲ್ಲಿ ಇದು ಜನಿಸೋ ಅಂಥದ್ದು. ಸೊ ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮಲಪ್ರಭಾ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಕರ್ನಾಟಕ ಮತ್ತು ತಮಿಳುನಾಡು ಗಡಿಯಲ್ಲಿ ಹರಿಯುವಾಗ ಕಾವೇರಿ ನದಿ ನಿರ್ಮಿತ ಜಲಪಾತ ಯಾವುದು ಅಂತ ಕೇಳಿದ್ದಾರೆ. Option A Chunchanakatte, option B Bharachukki, option C Gaganachukki, option D Hogenakkal ಜಲಪಾತ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಯಾವುದಪ್ಪ ಅಂತ ಹೇಳಿದ್ರೆ ಆಪ್ಷನ್ ಡಿ ಹೊಗೇನಕಲ್ ಜಲಪಾತ. ಹೊಗೇನಕಲ್ ಜಲಪಾತ ಏನಿದೆ ಕರ್ನಾಟಕ ಮತ್ತು ತಮಿಳುನಾಡು ಗಡಿಯಲ್ಲಿ ಹರಿಬೇಕಾದ್ರೆ ಕಾವೇರಿ ನದಿ ನಿರ್ಮಿತ ಜಲಪಾತ ಅಂತ ಹೇಳಿ ಹೆಸರನ್ನ ತಗೊಂಡಿರೋ ಅಂಥದ್ದು. ಆಪ್ಷನ್ ಡಿ ಹೊಗೇನಕಲ್ ಜಲಪಾತ ಸರಿಯಾದ ಉತ್ತರ. ಇಪ್ಪತ್ತೈದನೇ ಪ್ರಶ್ನೆ ನೋಡಿ, ಕಾವೇರಿ ನದಿಗೆ ಅದರ ಉಪನದಿಯಾಗಿ ಹಾರಂಗಿ ಬಂದು ಸೇರುವ ಸ್ಥಳ ಯಾವುದು ಅಂತ ಕೇಳಿದ್ದಾರೆ. Option A Kushalnagar, option B Narasipura, option C Tiptur, option D Kudige ಅಂತ ಇದೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಕೂಡಿಗೆ. ಕಾವೇರಿ ನದಿಗೆ ಅದರ ಒಂದು ಉಪನದಿಯಾಗಿ ಹಾರಂಗಿ ಯಾವ ಒಂದು ಜಾಗದಲ್ಲಿ ಬಂದು ಸೇರುತ್ತೆ ಅಂತ ಹೇಳಿದ್ರೆ ಕೂಡಿಗೆ ಅನ್ನುವಂತಹ ಒಂದು ಸ್ಥಳದಲ್ಲಿ ಇದು ಬಂದು ಸೇರುವಂಥದ್ದು. ಇಪ್ಪತ್ತಾರನೇ ಪ್ರಶ್ನೆ ನೋಡಿ, ಈ ಕೆಳಕಂಡವುಗಳಲ್ಲಿ ಯಾವ ನದಿಯು ನೆರೆಯ ರಾಜ್ಯದಲ್ಲಿ ಹರಿಯುವುದಿಲ್ಲ ಅಂತ ಇದೆ. ಅಂದ್ರೆ ಈ ಕೆಳಗೆ ಕೊಟ್ಟಿರ್ತಕ್ಕಂತಹ ನಾಲ್ಕು ನದಿಗಳಲ್ಲಿ ಯಾವ ನದಿ ನಮ್ಮ ರಾಜ್ಯವನ್ನ ಬಿಟ್ಟು ಬೇರೆ ರಾಜ್ಯಗಳಲ್ಲಿ ಹರಿಯೋದಿಲ್ಲ ಅಂತ ಹೇಳಿ.
Option A Kaveri, option B Tungabhadra, option C Sharavati, option D Vedavathi. So ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಸಿ ಶರಾವತಿ ನದಿ ಏನಿದೆ ಬೇರೆ ರಾಜ್ಯಗಳಲ್ಲಿ ಹರಿಯೋದಿಲ್ಲ. ನೆಕ್ಸ್ಟ್ ಕ್ವೆಶನ್, ಗೋಕಾಕ ಜಲಪಾತವನ್ನ ಸೃಷ್ಟಿಸಿರುವಂತಹ ನದಿ ಯಾವುದು ಅಂತ ಇಲ್ಲಿ ಪ್ರಶ್ನೆ ಇದೆ. Option A Ghataprabha, option B Bhima ನದಿ, option C Malaprabha, option D Tungabhadra. So ಇದಕ್ಕೆ ಸರಿಯಾದಂತಹ ಉತ್ತರ ಯಾವುದಪ್ಪ ಅಂತ ಹೇಳಿದ್ರೆ ಘಟಪ್ರಭಾ, ಆಪ್ಷನ್ ಎ ಘಟಪ್ರಭಾ ಏನಿದೆ ಸರಿಯಾದ ಉತ್ತರ. ಇಪ್ಪತ್ತೆಂಟನೇ ಪ್ರಶ್ನೆ ನೋಡಿ, ಕೆಳಗಿನವುಗಳಲ್ಲಿ ನದಿಗಳು ಹಾಗೂ ಅವುಗಳ ಉಗಮ ಸ್ಥಾನವನ್ನು ಕೊಡಲಾಗಿದೆ, ಅವುಗಳಲ್ಲಿ ಯಾವುದು ಸರಿ ಅನ್ನೋದನ್ನ ನಾವೀಗ ಹೇಳಬೇಕು. ಸೊ ಆಪ್ಷನ್ ಎ ಭೀಮಾ ನದಿ Bhimashankar, option B Malaprabha Jamboti, option C Kaveri Talakaveri, option D Krishna Nandidurga ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಡಿ ಕೃಷ್ಣ ಹಾಗೆ ನಂದಿದುರ್ಗ, ಇದು ಸರಿಯಾದಂತಹ ಉತ್ತರ. ಮುಂದಿನ ಪ್ರಶ್ನೆ, ಕಾವೇರಿ ನದಿಯು ಕರ್ನಾಟಕದಲ್ಲಿ ಹರಿಯುವ ದೂರ ಎಷ್ಟು ಅಂತ ಕೇಳಿದ್ದಾರೆ. ಆಪ್ಷನ್ ಎ ಎಂಟುನೂರ ಐದು ಕಿಲೋಮೀಟರ್, ಆಪ್ಷನ್ ಬಿ ಮುನ್ನೂರ ಇಪ್ಪತ್ತು ಕಿಲೋಮೀಟರ್, ಆಪ್ಷನ್ ಸಿ ಇನ್ನೂರ ಮೂವತ್ತು ಕಿಲೋಮೀಟರ್, ಆಪ್ಷನ್ ಡಿ ಐನೂರ ಹತ್ತು ಕಿಲೋಮೀಟರ್. ಸೊ ನಾನು ಅವಾಗಲೇ ಹೇಳಿದೆ ಕಾವೇರಿ ನದಿಯ ಒಟ್ಟು ಉದ್ದ ಎಷ್ಟು ಅಂತ ಹೇಳಿದ್ರೆ ಎಂಟುನೂರು ಕಿಲೋಮೀಟರ್. ಸೊ ಅದು ನಮ್ಮ ಕರ್ನಾಟಕದಲ್ಲಿ ಹರಿತಕ್ಕಂತಹ ದೂರ ಎಷ್ಟು ಅಂದರೆ ಎಷ್ಟು ಕಿಲೋಮೀಟರ್ನಷ್ಟು ಹರಿಯುತ್ತೆ ಅಂತ ಹೇಳಿದ್ರೆ ಆಪ್ಷನ್ ಬಿ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಇದಕ್ಕೆ ಸರಿಯಾದಂತಹ ಉತ್ತರ. ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ ನೋಡಿ, ಕೃಷ್ಣರಾಜ ಸಾಗರ ಅಣೆಕಟ್ಟು ಯಾವ ಜಿಲ್ಲೆಗೆ ಸೇರಿದೆ ಅಂತ ಕೇಳಿದ್ದಾರೆ. Option A Mysuru, option B Hassan, option C Mandya ಹಾಗೆ ಆಪ್ಷನ್ ಡಿ ಬೆಂಗಳೂರು. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂತು ಆಪ್ಷನ್ ಸಿ ಮಂಡ್ಯ. ಮಂಡ್ಯ ಜಿಲ್ಲೆಗೆ ಈ ಒಂದು ಕೃಷ್ಣರಾಜ ಸಾಗರ ಸೇರಿರೋವಂಥದ್ದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳ ಬಗ್ಗೆ ಮಾಹಿತಿಯನ್ನ ನೀಡಿದ್ದೀನಿ. ಸೊ ಇದೆಲ್ಲ ಸಂಭವನೀಯ ಪ್ರಶ್ನೆಗಳು. ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನು ನಾನು ಮಾಡ್ತಾ ಇರ್ತೀನಿ. ಭೂಗೋಳಶಾಸ್ತ್ರ ಆಗಿರ್ಬೋದು, ಇತಿಹಾಸ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಾಗಿರ್ಬೋದು, ಎಲ್ಲವನ್ನ ಕೂಡ ಮುಂದಿನ ವಿಡಿಯೋಗಳಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.